ಸಾವಿರಾರು ವರ್ಷಗಳ ಇತಿಹಾಸವಿರುವ ಈ ಕಾಡು ತನ್ನೊಳಗೆ ನಿಗೂಢತೆಗಳನ್ನು, ಪ್ರಾಚೀನ ಕಥೆಗಳನ್ನು ಮತ್ತು ಒಂದು ಅದೃಶ್ಯ ಶಕ್ತಿಯನ್ನು ಅಡಗಿಸಿಕೊಂಡಿತ್ತು. ರಕ್ತಗಿರಿಯ ಗರ್ಭದಲ್ಲಿ, ಮರಗಳ ಬುಡದಲ್ಲಿ ಹಸಿರು ಪಾಚಿಗಳಿಂದ ಆವೃತವಾದ ಕಲ್ಲಿನ ಗುಡಿಯೊಂದು ನಿಂತಿತ್ತು. ನೂರಾರು ವರ್ಷಗಳಿಂದ ಈ ಗುಡಿ ಕಾಡಿನ ರಕ್ಷಕಿಯಾಗಿ, ಹಳ್ಳಿಗರ ಆಶಾಕಿರಣವಾಗಿ ಪೂಜಿಸಲ್ಪಡುತ್ತಿತ್ತು. ಹಳ್ಳಿಯ ಹಿರಿಯ ಮತ್ತು ಪೂಜ್ಯ ವ್ಯಕ್ತಿ ಮಂಜುನಾಥರು ತನ್ನ ಸಾಂಪ್ರದಾಯಿಕ ಪಂಚೆ ಮತ್ತು ಶಲ್ಯ ಧರಿಸಿ ಗುಡಿಯ ಮುಂದೆ ನಿಂತಿದ್ದರು. ಅವರ ಕಣ್ಣುಗಳಲ್ಲಿ ದೈವದ ಮೇಲಿನ ಅಚಲ ಭಕ್ತಿ ಪ್ರತಿಬಿಂಬಿಸುತ್ತಿತ್ತು. ಕೈಯಲ್ಲಿ ಹಿಡಿದಿದ್ದ ಅರಿಶಿನ ಕುಂಕುಮವನ್ನು ದೈವದ ಮೂರ್ತಿಗೆ ಅರ್ಪಿಸುವಾಗ ಅವರ ತುಟಿಗಳು ಯಾವುದೋ ಮಂತ್ರವನ್ನು ಪಠಿಸುತ್ತಿದ್ದವು. ಅವರ ಮುಖದ ಮೇಲೆ ಮೂಡಿದ್ದ ಶಾಂತ ಭಾವವು ಆ ಸ್ಥಳದ ಪಾವಿತ್ರ್ಯತೆಯನ್ನು ಮತ್ತಷ್ಟು ಹೆಚ್ಚಿಸಿತ್ತು. ನಗರದ ಗಗನಚುಂಬಿ ಕಟ್ಟಡವೊಂದರ ಐಷಾರಾಮಿ ಕಚೇರಿಯಲ್ಲಿ ವಿಕ್ರಮ್ ಸಿಂಗ್ ತನ್ನ ಖಾಸಗಿ ಮ್ಯಾಜಿನ ಮೇಲೆ ರಕ್ತಗಿರಿಯ ವಿವರವಾದ ನಕ್ಷೆಯನ್ನು ಹರಡಿಟ್ಟಿದ್ದ. ನಕ್ಷೆಯಲ್ಲಿ ಕೆಂಪು ಪೆನ್ನಿನಿಂದ ಗುರುತು ಹಾಕಿದ್ದ ಸ್ಥಳವು ಅಪಾರ ಸಂಪತ್ತು ಅಡಗಿರುವ ರಾಜಗಂಧದ ಮರಗಳು ಇರುವ ಪ್ರದೇಶವಾಗಿತ್ತು. "ಈ ಕಾಡು ನನ್ನದಾಗಬೇಕು, ಇಲ್ಲಿನ ಸಂಪತ್ತು ನನ್ನದಾಗಬೇಕು" ಎಂದು ಸ್ವಗತದಲ್ಲಿ ಗುನುಗುತ್ತಿದ್ದ. ಮುಂಜಾವಿನ ಕತ್ತಲು ಮಾಸಿ ಸೂರ್ಯನ ಮೊದಲ ಕಿರಣಗಳು ಕಾಣಿಸುತ್ತಿದ್ದಂತೆ ವಿಕ್ರಮ್ ಸಿಂಗ್ ತನ್ನ 100ಕ್ಕೂ ಹೆಚ್ಚು ಕೂಲಿ ಸೈನಿಕರ ಗುಂಪಿನೊಂದಿಗೆ ರಕ್ತಗಿರಿಯ ಅಂಚಿಗೆ ಆಗಮಿಸಿದನು. ಕಪ್ಪು ಬಣ್ಣದ ಬೃಹತ್ ಟ್ರಕ್ಗಳು ಮತ್ತು ಜೀಪ್ಸ್ಗಳು ಕಾಡಿನ ದಾರಿಯಲ್ಲಿದ್ದ ಮಣ್ಣು ರಸ್ತೆಯಲ್ಲಿ ಧೂಳು ಎಬ್ಬಿಸುತ್ತಾ ಬಂದು ನಿಂತವು. ಮಂಜುನಾಥರು ಹಳ್ಳಿಯ ಹಿರಿಯರನ್ನು ಮತ್ತು ಯುವಕರನ್ನು ಕರೆದುಕೊಂಡು ವಿಕ್ರಮ್ನ ದಾರಿಯನ್ನು ತಡೆದರು. "ನಿಲ್ಲಿಸಿ, ಇದು ದೈವದ ಕಾಡು, ಇಲ್ಲಿ ಮರ ಕಡಿಯಲು ನಾವು ಬಿಡುವುದಿಲ್ಲ" ಎಂದು ಮಂಜುನಾಥರು ದೃಢವಾಗಿ ಹೇಳಿದರು. ವಿಕ್ರಮ್ ಮಂಜುನಾಥರನ್ನು ಮತ್ತು ಹಳ್ಳಿಯ ಜನರ ಗುಂಪನ್ನು ನೋಡಿ ಅಟ್ಟಹಾಸದಿಂದ ನಕ್ಕನು. ತನ್ನ ಸೊಂಟದಿಂದ ಹೊಳೆಯುವ ರಿವಾಲ್ವರ್ ತೆಗೆದು ಗಾಳಿಯಲ್ಲಿ ಒಮ್ಮೆ ಬೀಸಿ, "ನನ್ನ ದಾರಿಗೆ ಅಡ್ಡ ಬರಬೇಡಿ, ನಿಮ್ಮ ದೈವ ನನ್ನ ಗನ್ಗೆ ಸಮಾನವಲ್ಲ" ಎಂದು ಗುಡುಗಿದ. ವಿಕ್ರಮ್ ಮತ್ತು ಅವನ ತಂಡ ಕಾಡಿನೊಳಗೆ ಪ್ರವೇಶಿಸುತ್ತಿದ್ದಂತೆ ಮಂಜುನಾಥರು ಅಸಹಾಯಕರಾಗಿ ನೆಲದ ಮೇಲೆ ಕುಳಿತರು. "ದೈವವೇ, ಈ ಪಾಪಿಗಳಿಂದ ಕಾಡನ್ನು, ಮರಗಳನ್ನು, ನಮ್ಮೆಲ್ಲರನ್ನೂ ಕಾಪಾಡು. ನೀನೇ ನಮ್ಮ ರಕ್ಷಕ." ಅವರ ಪ್ರಾರ್ಥನೆಯು ಗಾಳಿಯಲ್ಲಿ ಮೌನವಾಗಿ ಲೀನವಾಯಿತು. ಆದರೆ ಆ ಮೌನದಲ್ಲಿ ಒಂದು ಅಘೋಷಿತ ಶಕ್ತಿ ಮೈದಳೆಯುತ್ತಿತ್ತು. ವಿಕ್ರಮ್ನ ತಂಡ ರಕ್ತಗಿರಿಯ ಕಾಡಿನೊಳಗೆ ಕಾಲಿಟ್ಟಿತು.
ಕಾಡಿನ ದಟ್ಟ ಹಸಿರು ಅವರನ್ನು ನುಂಗಲು ಸಿದ್ಧವಾಗಿದ್ದಂತೆ ಕಂಡಿತು. ಒಂದು ನಿಶ್ಶಬ್ದವಾದ ಭಯಾನಕ ವಾತಾವರಣ ಅವರನ್ನು ಸ್ವಾಗತಿಸಿತು. ತಂಡದ ಸದಸ್ಯನೊಬ್ಬ ಮುಂದೆ ಸಾಗುತ್ತಿದ್ದಾಗ ಹಳೆಯ ಮರವೊಂದರ ಬುಡದಲ್ಲಿ ನಿಂತನು. ಅವನ ತಲೆಯ ಮೇಲೆ ವಿಚಿತ್ರವಾದ ಕೆಂಪು ಬಣ್ಣದ ಹೂವುಗಳು ತಾನಾಗಿಯೇ ಉದುರುತ್ತಿದ್ದವು. ಅವನು ಆಶ್ಚರ್ಯದಿಂದ ಮೇಲಕ್ಕೆ ನೋಡಿದನು. ಅವನ ಮನಸ್ಸಿನಲ್ಲಿ ಒಂದು ಅಳುಕು ಪ್ರಾರಂಭವಾಯಿತು. ಇಡೀ ಕಾಡಿನ ಮೌನವನ್ನು ಭೇದಿಸುತ್ತಾ ಕಾಡಿನ ಆಳದಿಂದ ಸಾವಿರಾರು ಹಕ್ಕಿಗಳು ಒಮ್ಮೆಲೆ ಭಯಭೀತವಾಗಿ ಕಿರುಚುತ್ತಾ ಆಕಾಶಕ್ಕೆ ಹಾರಿದವು. ವಾತಾವರಣದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಕಾಣಿಸತೊಡಗಿದವು. ಇದು ಪ್ರಕೃತಿಯ ಎಚ್ಚರಿಕೆಯಾಗಿತ್ತು. ವಿಕ್ರಮ್ ತನ್ನ ಜಿಪಿಎಸ್ ಯಂತ್ರವನ್ನು ನೋಡುತ್ತಾ ಮುಂದೆ ಸಾಗುತ್ತಿದ್ದನು. ಇದ್ದಕ್ಕಿದ್ದಂತೆ ಯಂತ್ರ ಸಂಪೂರ್ಣವಾಗಿ ಆಫ್ ಆಯಿತು. ಏನಾಯಿತು ಇದಕ್ಕೆ ಎಂದು ವಿಕ್ರಮ್ ಸಿಟ್ಟಿನಿಂದ ಗೊಣಗಿದ. ಇಡೀ ಕಾಡಿನಲ್ಲಿ ವಿದ್ಯುತ್ಕಾಂತೀಯ ಅಲೆಗಳು ಅಸಮತೋಲನಕ್ಕೆ ಒಳಗಾಗಿದ್ದವು. ಇದು ಕೇವಲ ಒಂದು ಯಂತ್ರದ ದೋಷವಾಗಿರಲಿಲ್ಲ. ಕಾಡಿನ ಶಕ್ತಿಯು ಅವರಿಗೆ ದಾರಿ ತಪ್ಪಿಸುವ ಮೊದಲ ಸಂಕೇತವಾಗಿತ್ತು. ಒಂದು ಕಿರಿದಾದ ದಾರಿಯಲ್ಲಿ ಸಾಗುತ್ತಿರುವಾಗ ತಂಡದ ಕಣ್ಣಿಗೆ ಆಘಾತಕಾರಿ ದೃಶ್ಯವೊಂದು ಬಿತ್ತು. ನೆಲದ ಮೇಲೆ ಸಂಪೂರ್ಣವಾಗಿ ಕಮರಿ ಹೋದ ಮನುಷ್ಯನ ಅಸ್ಥಿಪಂಜರ. ಅಸ್ಥಿಪಂಜರವನ್ನು ಕಂಡ ಸೈನಿಕರು ಮತ್ತು ಕೆಲಸಗಾರರು ಭಯದಿಂದ ನಡುಗಿದರು. ಅವರಲ್ಲಿ ಕೆಲವರು ಕಣ್ಣು ಮುಚ್ಚಿಕೊಂಡರು. ಆದರೆ ವಿಕ್ರಮ್, ಇದು ಕೇವಲ ಹಳೆಯ ಮೂಳೆ, ಏನೂ ಆಗುವುದಿಲ್ಲ ಎಂದು ಗೇಲಿ ಮಾಡುತ್ತಾ ಅದನ್ನು ತನ್ನ ಬೂಟಿನಿಂದ ಒದ್ದು ದೂಡಿದರು. ಆ ಅಸ್ಥಿಪಂಜರವು ಕಾಡಿನ ಮೌನ ನಿಯಮಕ್ಕೆ ಅಡ್ಡ ಬಂದವರಿಗೆ ಕಾದಿರುವ ಭವಿಷ್ಯವನ್ನು ಸಾರುತ್ತಿತ್ತು. ತಂಡ ಮುಂದೆ ಸಾಗುತ್ತಿದ್ದಂತೆ ಮಂಜಿನ ರಾಶಿ ಅನಿರೀಕ್ಷಿತವಾಗಿ ಹೆಚ್ಚಾಯಿತು. ತಂಡದ ಸದಸ್ಯರಲ್ಲಿ ಒಬ್ಬನಾದ ರಾಜು ಮಂಜಿನಲ್ಲಿ ಕಳೆದು ಹೋದನು. ಅವನಿಗೆ ದೂರದಲ್ಲಿ ತನ್ನ ತಾಯಿ ರಾಜು, ರಾಜು ಎಂದು ಮಮತೆಯಿಂದ ಕರೆಯುತ್ತಿರುವಂತೆ ಭಾಸವಾಯಿತು. ರಾಜು ಮಂಜಿನ ಆಳಕ್ಕೆ ಸಾಗುತ್ತಿದ್ದಂತೆ ಅವನ ಹೆಜ್ಜೆ ಸಪ್ಪಳ ಮಾಯವಾಯಿತು. ತಂಡದ ಉಳಿದ ಸದಸ್ಯರಿಗೆ ಮಂಜಿನಿಂದ ಕೇಳಿಸಿದ್ದದ್ದು ಕೇವಲ ಒಂದು ಆತಂಕಭರಿತ ಕೊನೆಯ ಕಿರುಚಾಟ ಮಾತ್ರ. ರಾಜುವಿನ ಕಿರುಚಾಟ ಕೇಳಿ ವಿಕ್ರಮ್ ಸಿಟ್ಟಿನಿಂದ ಮತ್ತು ಭಯದಿಂದ ಗನ್ ತೆಗೆದು ಗಾಳಿಯಲ್ಲಿ ಗುಂಡು ಹಾರಿಸಿದನು. ತಂಡದ ಸದಸ್ಯರ ಮುಖದಲ್ಲಿ ಆತಂಕ ಸ್ಪಷ್ಟವಾಗಿ ಕಾಣುತ್ತಿತ್ತು. ವಿಕ್ರಮ್ ಗುಂಡು ಹಾರಿಸುತ್ತಿದ್ದಂತೆ ಕಾಡಿನ ಮರಗಳ ಮೇಲೆ ಮಂಜಿನ ಮರೆಯಲ್ಲಿ ನಿಗೂಢವಾದ ನೆರಳುಗಳು ವೇಗವಾಗಿ ಚಲಿಸತೊಡಗಿದವು. ಅವು ಸ್ಪಷ್ಟವಾಗಿ ಮಾನವ ಆಕಾರದಂತೆ ಇರಲಿಲ್ಲ. ಬದಲಿಗೆ ಅಸಹಜವಾಗಿ ಉದ್ದವಾಗಿ ದೈತ್ಯಾಕಾರವಾಗಿ ಕಾಣುತ್ತಿದ್ದವು. ಅದು ದೈವದ ಮಾಯಾಜಾಲದ ಮೊದಲ ಸ್ಪಷ್ಟ ಸೂಚನೆಯಾಗಿತ್ತು.
ಅಸಂಖ್ಯಾತ ಅಡೆತಡೆಗಳು, ಭಯಾನಕ ಘಟನೆಗಳು ಮತ್ತು ದಾರಿ ತಪ್ಪಿದ ನಂತರ ವಿಕ್ರಮ್ ಮತ್ತು ಅವನ ತಂಡ ಕೊನೆಗೂ ತಾವು ಹುಡುಕುತ್ತಿದ್ದ ಬೃಹತ್ ರಾಜಗಂಧದ ಮರವನ್ನು ತಲುಪಿದರು. ಆಗ ಮಧ್ಯರಾತ್ರಿ 12 ಗಂಟೆ. ಆ ಮರವು ಇಡೀ ಕಾಡಿನಲ್ಲೇ ಅತ್ಯಂತ ದೊಡ್ಡದಾಗಿ, ಪ್ರಾಚೀನವಾಗಿ, ಭವ್ಯವಾಗಿ ಎದ್ದು ನಿಂತಿತ್ತು. ತಂಡವು ಮರದ ಹತ್ತಿರ ಬರುತ್ತಿದ್ದಂತೆ ಆ ಮರದ ಸುತ್ತಲೂ ನೆಲದಲ್ಲಿ ಹುದುಗಿದ್ದ ನೂರಾರು ಹಳೆಗಾಲದ ಮಣ್ಣಿನ ದೀಪಗಳು ತಾವಾಗಿಯೇ ಉರಿಯಲು ಆರಂಭಿಸಿದವು. ದೀಪಗಳ ಜ್ವಾಲೆಗಳು ಮರವನ್ನು ಕೆಂಪು, ಹಳದಿ ಬಣ್ಣಗಳಿಂದ ಅಲಂಕರಿಸಿದವು. ದೀಪಗಳ ಪ್ರಕಾಶದಲ್ಲಿ ದೈವದ ಶಕ್ತಿಯ ಕಂಪನ ಸ್ಪಷ್ಟವಾಗಿತ್ತು. ತಂಡದ ಶಾರ್ಪ್ ಶೂಟರ್ ಜಾಕ್ ಬಾಯಾರಿಕೆಯಿಂದ ಬಳಲಿ ಮರದ ಪಕ್ಕದಲ್ಲಿದ್ದ ಸಣ್ಣ ಕೆರೆಯತ್ತ ಹೋದನು. ಬಗ್ಗಿ ನೀರು ಕುಡಿಯಲು ನೋಡಿದಾಗ ನೀರಿನಲ್ಲಿ ತನ್ನ ಪ್ರತಿಬಿಂಬದ ಬದಲಿಗೆ ದೈವಿಕ ಆಭರಣಗಳನ್ನು ಧರಿಸಿದ ಉಗ್ರ ರೂಪದ ಪಂಜುರ್ಲಿ ದೈವದ ಪ್ರತಿಬಿಂಬ ಕಾಣಿಸಿತು. ಅವನು ಭಯದಿಂದ ತನಗೆ ತಾನೇ ಗಿಜಿಗುಟ್ಟತೊಡಗಿದನು. ದೈವದ ಶಕ್ತಿ ಅವನನ್ನು ಆವರಿಸತೊಡಗಿತು. ಜಾಕ್ನ ಅಸಹಾಯಕತೆಯನ್ನು ಕಂಡ ವಿಕ್ರಮ್ ಮತ್ತಷ್ಟು ಕೆರಳಿದ. ಮರದ ಬುಡಕ್ಕೆ ಯಂತ್ರವನ್ನು ತಾಗಿಸುತ್ತಿದ್ದಂತೆ ವಿಚಿತ್ರವಾದ ಕಂಪನಗಳು ಪ್ರಾರಂಭವಾದವು. ಯಂತ್ರದ ಮೊದಲ ಏಟು ಮರದ ಕಾಂಡವನ್ನು ಭೇದಿಸಿತು. ಆದರೆ ಮರದಿಂದ ಬಿಳಿ ಹಾಲಿನಂತಹ ರಸದ ಬದಲು ಗಾಢವಾದ ಕೆಂಪು ಬಣ್ಣದ ರಕ್ತ ಚಿಮ್ಮಿತು. ಅದು ಮನುಷ್ಯನ ರಕ್ತದಂತೆ ಬಿಸಿಯಾಗಿ ಘಾಟಾಗಿ ಇತ್ತು. ಸೈನಿಕರೆಲ್ಲರೂ ಆಶ್ಚರ್ಯದಿಂದ ಹಿಂದೆ ಸರಿದರು. ಮರದಿಂದ ಚಿಮ್ಮಿದ ರಕ್ತದ ಚಿಮ್ಮಿದ ಕಿರುಹನಿಗಳು ವಿಕ್ರಮ್ನ ಕಣ್ಣುಗಳಿಗೆ ಸಿಡಿದವು. ತಕ್ಷಣ ಅವನಿಗೆ ತೀವ್ರವಾದ ಉರಿ ಶುರುವಾಯಿತು. ಅವನ ದೃಷ್ಟಿ ಮಂದವಾಯಿತು. ಸುತ್ತಲೂ ಎಲ್ಲವೂ ಮಸುಕಾಗಿ ಕಾಣಿಸಿತು. ಅವನು ಕಣ್ಣುಗಳನ್ನು ಉಜ್ಜಿಕೊಂಡನು. ಆದರೆ ಉರಿ ಕಡಿಮೆಯಾಗಲಿಲ್ಲ. ವಿಕ್ರಮ್ ದೃಷ್ಟಿ ಕಳೆದುಕೊಂಡು ಹೆಣಗಾಡುತ್ತಿರುವಾಗಲೇ ಕಾಡಿನ ನಾಲ್ಕೂ ದಿಕ್ಕಿನಿಂದ ಗೆಜ್ಜೆಗಳ ನಾದ ಮತ್ತು ಹೋ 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 ಎಂಬ ದೈವದ ಆರ್ಭಟ ಕೇಳಿಸಿತು. ಕಾಡಿನ ಆರ್ಭಟ ತಾರಕಕ್ಕೇರುತ್ತಿದ್ದಂತೆ ಮಂಜಿನ ದಟ್ಟಣೆಯಿಂದ ಹತ್ತಾರು ಅಡಿ ಎತ್ತರದ ದೈತ್ಯ ಕ್ಷೇತ್ರಪಾಲ ದೈವದ ಉಗ್ರ ರೂಪ ಹೊರಬಂದಿತು. ಅದರ ಮುಖವು ಕೆಂಪಾಗಿ, ಕಣ್ಣುಗಳು ಅಗ್ನಿಯಂತೆ ಉರಿಯುತ್ತಿದ್ದವು. ದೈವದ ಸುತ್ತಲೂ ಒಂದು ದೈವಿಕ ಪ್ರಕಾಶ ಆವರಿಸಿತ್ತು. ಅದರ ಉಸಿರಾಟದಿಂದಲೇ ಕಾಡಿನಲ್ಲಿ ಗಾಳಿ ಬೀಸುವಂತೆ ತೋರುತ್ತಿತ್ತು.
ವಿಕ್ರಮ್ನ ಕೂಲಿ ಸೈನಿಕರು ಭಯದಲ್ಲಿಯೂ ಧೈರ್ಯ ತಂದುಕೊಂಡು ದೈವದ ಮೇಲೆ ಗುಂಡು ಹಾರಿಸಿದರು. ಸಾವಿರಾರು ಗುಂಡುಗಳು ದೈವದತ್ತ ಧಾವಿಸಿದವು. ಆದರೆ ಆ ಗುಂಡುಗಳು ದೈವದ ಮೈ ಸೋಕದೆ ಒಂದು ಅದೃಶ್ಯ ಶಕ್ತಿಯಿಂದ ತಿರುಗಿಸಲ್ಪಟ್ಟು ಗುಂಡು ಹಾರಿಸಿದ ಸೈನಿಕರಿಗೆ ಮರಳಿ ತಗುಲಿದವು. ಸೈನಿಕರು ನೆಲಕ್ಕುರುಳಿದರು. ಕಾಡಿನ ಮರಗಳು ದೈವದ ರಕ್ಷಾ ಕವಚದಂತೆ ನಿಂತಿದ್ದವು. ಕ್ಷೇತ್ರಪಾಲ ದೈವವು ತನ್ನ ಉಗ್ರ ದೃಷ್ಟಿಯಿಂದ ಸೈನಿಕರನ್ನು ಸುಟ್ಟು ಹಾಕುವಂತೆ ನೋಡಿತು. ನಂತರ ತನ್ನ ಬಲಗಾಲನ್ನು ಬಲವಾಗಿ ನೆಲಕ್ಕೆ ಬಡಿಯಿತು. ಆ ಕ್ಷಣದಲ್ಲಿ ಇಡೀ ಕಾಡಿನಲ್ಲಿ ಭೂಕಂಪವಾದಂತೆ ಭಾಸವಾಯಿತು. ಭೂಕಂಪದಿಂದ ಮಣ್ಣು ಸಡಿಲಗೊಂಡು ವಿಕ್ರಮ್ ಸಿಂಗ್ ನಿಂತಿದ್ದ ಜಾಗದಲ್ಲಿ ಒಂದು ದೊಡ್ಡ ಕೆಸರಿನ ಹೊಂಡ ರೂಪುಗೊಂಡಿತು. ಆ ಕೆಸರು ಅವನನ್ನು ಕೆಳಕ್ಕೆ ಎಳೆಯತೊಡಗಿತು. ದೈವವು ಕೆಸರಿನಲ್ಲಿ ಹೂತು ಹೋಗಿದ್ದ ವಿಕ್ರಮ್ನ ಹತ್ರ ಬಂದಿತು. ದೈವದ ಪ್ರತಿಯೊಂದು ಹೆಜ್ಜೆಯು ಭೂಮಿಯನ್ನು ಕಂಪಿಸುತ್ತಿತ್ತು. ದೃಷ್ಟಿ ಮಂದವಾಗಿದ್ದರೂ ವಿಕ್ರಂಗೆ ದೈವದ ಉಗ್ರ ಕಣ್ಣುಗಳು ತನ್ನನ್ನೇ ದಿಟ್ಟಿಸಿ ನೋಡುತ್ತಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಸಾವಿನಂಚಿನಲ್ಲಿ ನಿಂತಿದ್ದ ವಿಕ್ರಮ್ ನಡುಗುವ ಕೈಗಳಿಂದ ದೈವಕ್ಕೆ ಕೈ ಮುಗಿದನು. ದೈವವು ಮೌನವಾಗಿ ಅವನ ಪ್ರಾರ್ಥನೆಯನ್ನು ಆಲಿಸಿತು. ಪಂಜುರ್ಲಿ ದೈವದ ಉಗ್ರ ರೂಪವು ಸೂರ್ಯೋದಯದೊಂದಿಗೆ ನಿಧಾನವಾಗಿ ಮಂಜಿನಲ್ಲಿ ಲೀನವಾಗಿ ಅದೃಶ್ಯವಾಯಿತು. ಕಾಡು ಮತ್ತೆ ಶಾಂತವಾಗಿತ್ತು. ಆದರೆ ಅಲ್ಲಿ ನಡೆದ ಘಟನೆಗಳ ಕರಾಳ ನೆನಪು ಹಸಿರಾಗಿತ್ತು. ವಿಕ್ರಮ್ ಸಿಂಗ್ ಮತ್ತು ಅವನ ಇಡೀ ತಂಡ ನೆಲದ ಮೇಲೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ವಿಕ್ರಮ್ ಕಡಿಯಲು ಬಂದಿದ್ದ ಬೃಹತ್ ರಾಜಗಂಧದ ಮರವು ಯಾವುದೇ ಗಾಯವಿಲ್ಲದೆ ಮೊದಲಿನಂತೆ ಸುಭದ್ರವಾಗಿ ಭವ್ಯವಾಗಿ ನಿಂತಿತ್ತು. ಪೂಜಾರಿ ಮಂಜುನಾಥರು ದೈವದ ಗುಡಿಯ ಮುಂದೆ ನಿಂತು ಶಾಂತಿಯುತವಾಗಿ ಕರ್ಪೂರ ಹಚ್ಚಿ ಮಂಗಳಾರತಿ ಬೆಳಗಿದರು. ದೈವದ ಮೂರ್ತಿಯ ಮುಖದ ಮೇಲೆ ಒಂದು ಸಣ್ಣ ನಗುವಿದಂತೆ ಭಾಸವಾಯಿತು. ಕಾಡು ಮತ್ತೆ ತನ್ನ ಸಹಜ ಸ್ಥಿತಿಗೆ ಮರಳಿತ್ತು. ಪ್ರಕೃತಿಯ ರಕ್ಷಕನಾದ ಕ್ಷೇತ್ರಪಾಲ ದೈವ ರಕ್ತಗಿರಿಯನ್ನು ಮತ್ತೊಮ್ಮೆ ಕಾಪಾಡಿತ್ತು. ಮಂಜುನಾಥರು ದೈವಕ್ಕೆ ಜಯವಾಗಲಿ, ಪ್ರಕೃತಿ ನಮ್ಮನ್ನು ಸದಾ ಕಾಪಾಡಲಿ ಎಂದು ಹೇಳುತ್ತಾ ಕಥೆ ಸಮಾಪ್ತಿಯಾಗುತ್ತದೆ.